Out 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 output.
Output, output, output.
ಮತ್ತೆ ಈ ಜನ ಉಂಟది ಬಾರಿ ಬರ್ಲಿ.
ಏರು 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 ಏರು. Super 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 super. ಎಡ್ಡೆ ಪೋಸ್ ಕೊರಡು, ಎಡ್ಡೆ ಪೋಸ್, ಎಡ್ಡೆ ಪೋಸ್ ಕೊರಡು.
ಲುಕಪ್ಪೆ.
ಲುಕಪ್ಪ, ಚಿನ್ನಪ್ಪ, ಚಿನ್ನಪ್ಪ.
ಚಿನ್ನಪ್ಪೆ.
ಪಾಪ ಪಾಪ, ಅಲ್ಲೇ ಮುಲ್ಪ ಪಾಪ. Hi, welcome to BK Creation YouTube channel. ಇನಿ reception shoot ಉಂಡು, ನಮ್ಮ ಮುನ್ನಿ ಅಕ್ಕನ ರಿಸೆಪ್ಷನ್. ಅಂಚ ಐತೆ ಬತ್ತದ ಗಟ್ಟಿ ಸಮಾಜ ಹಾಲ್. reception shoot ಎಂಚ ಮತ್ತು ಶಾರ್ಟ್ಸ್ ತಿಕ್ಕೊಂಡು ತೂಕ. ಫಸ್ಟ್ ಕಪಲ್ ಬರೋಡಾತಿರಣ, ಕಪಲ್ ಬತ್ತದ ಅಕಲ್ಲ ಕಪಲ್ ಶೂಟ್ ದೆಪ್ಪೆರ್ಪೊಡು. 4 ದಿನ ಶೂಟ್ ಆಂಡ್ ಟೋಟಲ್. ಹಲ್ದಿ, ಮೆಹಂದಿ, ವೆಡ್ಡಿಂಗ್ ಬೊಕ್ಕ ಐತೆ ಇನಿ ರಿಸೆಪ್ಷನ್. ಅಂಚ ಒಂತೆ ಟಯರ್ಡ್ ಆತಂಡು, ಕಂಟಿನ್ಯೂಸ್ ಶೂಟ್ ಇತ್ತು ಹಿಡ್ದವರ. ಸ್ಟೇಜ್ ಸೆಟಪ್ ಎಂಚ ಆತಂದು ತೂಕ. ನಮ್ಮ ಎನ್ ವಿ ಫೋಟೋಗ್ರಾಫ್ ಬೈದಿರ್. ಹಾಯ್, ಬೇಗ ಇದ್ದಾರಾ? ಸ್ಟೇಜ್ ಸೆಟಪ್ ಬಾರಿ ಶೋಕ್ ಆತನು. Social distancing maintaining. Hi hi, ಏದಂಡೆ ಅತ್ತೀನಿ?
ಎಂಕ್ಲೆ ಇವತ್ತೊಂದು ಅರ್ಧ ಗಂಟೆ.
ಅಂದ ಎಂಕ್ಲೆ ಲೇಟ್ ಆಪಾಗ ಅಂದ ಚಾಪರ್ರೇನ. ಸ್ಟೇಜ್ ಸೆಟಪ್ ಬಾರಿ ಶೋಕ್ ಆತಂಡು. ಅಯ್ಯರ್ ಮಲ್ದಿನ ಗೊತ್ತಿಜ್ಜಿ, ತೂಕ ಆಯ್ತಾ. ಅಕ್ಲ ಪುದರ್ದಾಲ ಉಂಡಾಂದು ಬಾರಿ ನೀಟ್ ಆತನು. ಆಯ್ ಜಂಗ್ಲಿ ಬೈನಂದು ಬತ್ತೆರೆ ಬತ್ತೆರು ಜನ ಬತ್ತೆರು ಜನ ಬತ್ತೆರು. ಪೃಥ್ವಿ ಪೃಥ್ವಿ ಪೃಥ್ವಿ, ಆ? ಪೃಥ್ವಿ ಪೃಥ್ವಿ ಫೋಟೋಗ್ರಾಫಿ. ಇಂದಿಯರ್ ಇಂದಿಯರ್ ಇಂದಿಯರ್ಯಾ ಹೊಸತ್ತು ಲಾಗ್ ಲಾಗ್ ಎಂಗಲ ಕಂಟಿನ್ಯೂಸ್ ಲಾಗ್. ಒಳ್ಳೆ ಜನ ಒಳ್ಳೆದು ಹೌದಾ ಮರ ಮೋನಿಡೋದು ಅಜ್ಜಿ. ಓ ಚಾಬರ್ರೈನಾ ರೆಡೆ ಜನ ತಾದೆ ಯಾನ್ ಬಿದಾಡ್ನೇ ಪತ್ತೈವ ಇಲ್ಲಲ್ದು ಹತ್ತನ ಅದು ಅಂಚ ನಿಜಲ್ಲ ಕರೆಕ್ಟ್.
ಬೇಗ ಬರ್ಕ.
ಯಾನ್ 10 ಗಂಟೆಗೆ ಎತ್ತೋಡು ಬಂದಿತ್ತೀರಿ. ಯಾನ್ ಒಂಚೂರು ಗಾಡಿ ವಾಶ್ ಮಂತೆ ಇನ್ನು ಗೊತ್ತೇ ಆಯ್ತು ಪೋಯಿನ ಟೈಮ್. ಅಂಚತ್ತಿ ಅಂಚ ವಾಶ್ ಮಲ್ತದುಂಡದೇ ಲೇಟ್ ಟೈಮ್ ಪೋಯಿನ ಗೊತ್ತಿಚ್ಚಿ ಮಾರ. ತೂನ 10:55 ಆತನು ಬಿದಾರ್. ಪಟ ಪಟ ಬಿದಾರ್ದು ಬರ್ತೇನೆ. ಎಂಗ್ಲಿಗೆ ಡೈರೆಕ್ಟ್ ಬರಿಯರ್ಲ ಅಭಿಜತ.
ತುಲ ಇತ್ತೆ ಫುಲ್ ಬ್ಯಾಲೆನ್ಸ್ ಆದುಂಡು. ನಮ್ಮ ಅಂಚ ಬ್ಯಾಲೆನ್ಸ್ ಆಂಡ ನಾನು ಅಂಚ ವಾ ಸೈಡ್ ತಿರ್ಗಾಂಡಲ ಕರೆಕ್ಟ್ ಅದು ಸ್ಟೇಬಲ್ ಅದು ಉಂತೋಡು. ನೇತ ಒಂಜಿ ಸಪ್ರೇಟ್ ಅದು ಒಂಜಿ ವೀಡಿಯೋ ಮಲ್ಪೆ ನೆಕ್ಸ್ಟ್, ಎಂಚ ಬ್ಯಾಲೆನ್ಸಿಂಗ್ ಮಲ್ಪುಂಡು ಪಂಡದು. ನಮ್ಮ ಎರೆಗಾನ್ಲ ಯೂಸೇಬಲ್ ಇತ್ತಂದಾಂಡ ಕಮೆಂಟ್ಸ್ ಪಾಡ್ಲಿ. ನಮ್ಮ ಜಿತಿನ್ ಎತ್ತೇರು ಫೈನಲ್. ಪಕ್ಷೇತರ ಅಭ್ಯರ್ಥಿ.
ಇದು ಪ್ರಜಾಕೀಯ ಉಪೇಂದ್ರ.
ಪ್ರಜಾಕೀಯ ಅವೇನಾ ಅವಾಕ್ಲತ ಕಿರಣ್ ಬೇಡಿ.
ಕಿರಣ್ ಬೇಡಿ ಬೈಕಂಬಾಡಿ ಹೋಗಿ.
ಕಿರಣ್ ಬೇಡಿ ಬರ್ತೀರಿ. ಕಿರಣ್ ಬೇಡಿ ಆರ್ ಬಣ್ಣ ಫುಲ್ ವಿಡಿಯೋ ಮಾರ್ರೆ. ಡೋರ್ ತೆಗಿ, ಡೋರ್ ತೆಗಿರಿ, ಡೋರ್ ತೆಗಿರಿ.
ಜಪ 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 ಜಪ. ಜಪ ಜಪ ಜಪ. ಮಾಸ್ಕ್ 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 ದೆಪ್ಪಲೆ. ಡೋರ್ ಡೌನ್ ಅಂಬ್ಲೆಗೆ, ಡೋರ್ ಡೌನ್ ಅಂಬ್ಲೆ, ಅಣ್ಣ, ಡೋರ್ ಡೌನ್ ಅಂಬ್ಲೆ.
Glass, glass.
Glass, glass.
ದಾಲ ಮನ್ ಪೇರ್ ಮಾರ ಮೊದಲು.
ಅಂಡೆ ಅಣ್ಣ.
Super, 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 super. ಎಡ್ಡೆ ಪೋಸ್ ಕೊರಡು, ಎಡ್ಡೆ ಪೋಸ್, ಎಡ್ಡೆ ಪೋಸ್ ಕೊರಡು. ಬ್ಯಾಗ್ ಬರ್ಚಿ, ಬ್ಯಾಗ್ ಬರ್ಚಿ. ಒಂಜಿ ಕಾರಿ, ಒಂಜಿ ಕಾರಿ, ಒಂಜಿ ಕಾರಿ. ಡೋರ್ ಬಾರ್ ಸೀದೆ ಎದುರು ಒಲೆ.
ಬ್ಯಾಗ್ ಕೊರ್ಲಿ ಮತ್ತೆ ಮಾಡ್ಲದ.
ಮದಿ ಮಾಡ ದಾಯ ಕೊಡ್ತಾರೆ. ಕಲರ್ ಕಲರ್ದ ಮಾಸ್ಕ್ ಡಿಸೈನ್.
ಒಂದು.
ಸಾರಿಗ.
ಹತ್ತು.
ಆಹಾ.
ಕಸ್ಟಮೈಸ್ಡ್.
ಮಲ್ದಿನ ಆರೆ ಮಲ್ದಿನ ಇಲ್ಲ. ರೆಡಿ, ರೆಡಿ, ಜಪಾಡ.
ಈರು ಜತ್ತು ಡೋರ್ ಮಂದು ಆರಂಗ್ ಜಬಡ ಡೋರ್ ಮಾಡ್ಲಿ.
ಔಟ್ಡೋರ್ ಪಾಡ್ಲಿ. ಬ್ಯಾಕ್ ಗ್ರೌಂಡ್ ಲಕ್ಲ ಸರ್.
Background, background clear.
ಈರುಂತಲೆ, ಈರುಂತಲೆ. ಡೋರ್ ದೆಪ್ಪಲೆ ಯಾರನ್ನ.
ಓಕೆ, ಕಪಲ್ ಬರ್ತೀರಿ. ಕಪಲ್ ಶೂಟ್ ಮಲ್ಪೆರ್ ರೆಡಿ ಆವೊಂದುಲ್ಲೆರ್ ಕಪಲ್ ಅಲ್ಪ.
ನಮ್ಮ ಪೃಥ್ವಿ ಬೊಂಬಾಯಿ ಉಲ್ಲೆರ್, ಅಂಚನೆ ಶರಣ್ ಉಲ್ಲೆರ್.
ಆಕ್ಷನ್ ಅಂತ ಕ್ಯಾಮ್ರಾದಲ್ಲಿ ನಡ್ಜಲ್ಲ ಒಟ್ಟಿಗೆ ತೋಡು. Ready, one more adjustment.
Understanding.
Adjust, understanding ಬರೋದು. Ready, one, two, three. Very nice.
ಕಾರ್ತಿ ಪೋಕದ ಟೆಲಿಗೋರ್.
ಮ್ಯಾಕ್ರೋ ಮ್ಯಾಕ್ರೋ ಆಪ್ಷನ್ ಉಂಟು.
ಟೆಲಿಗೋರಿಯಾ.
ಐಸ್ ಕ್ಲೋಸ್, ಐಸ್ ಕ್ಲೋಸ್, ಇಬ್ಬರು ಐಸ್ ಕ್ಲೋಸ್ ಮಾಡಿ.
ಈರ್ ಅರೇಂತ ಒಂದು ಪ್ಲೇ.
ರೆಡಿ.
ಈರ್ ಅರೇಂತ ಒಂದು ಪ್ಲೇ. ಹಾ.
S, face, face.
ತುಲೆ ತುಲೆ. ಅರೆ ಬಾಂಬೆ ದಕ್ಕಲ್ ಬೈದೇರ್. ಪೋಪಣ್ಣ ಬಾಂಬೆ.
For your photo.
ಎಂಚ ಗಾಲಿ ಬತ್ತನ ಅಕಲ್ ಪಾಡ್ನ? ಗಾಲಿ ಬತ್ತನ? ಗಾಲಿ ಬತ್ತನ? ಬರಂದುಂಡ ಪಾಡ್ನ?
ಮಿಥುನ ಮಾತ್ರ.
ಮಿಥುನ್ ಭಾಯ್ ಪಲ್ಲೆ ಗಾಲಿ ಬತ್ತುಂಡ?
ಕೋಣದ ಅನುಭವ ಬರ ಹೊರಡಿಗೆ ಮದಿಮಗ ಮಾತ. ಬಯ್ಯ ಬೋದಿ 90 90 ಮಾಡ್ಯಾರ. ಪೂಂಡು ಪೂರ ಪೋಂಡು.
Out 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 ಬಿಟ್ಟು ಬೈ.
Output, output, output.
ಮತ್ತೆ ಈ ಜನ ಉಂಟది ಬಾರಿ ಬರ್ಲಿ.
ಏರು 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 ನೆತ್ರ ಜನ ಬತ್ರ ಜನ.
ಕ್ಯಾಮರಾ ಬರ್ಲು ಉಂಟು ಅಂಚ.
ಎಲ್ಲಿ ನೋಡಿ ಜನ.
ಯಾವ?
ಕೆಜಿಎಫ್.
ಕೆರಬಿಯಾನ?
ಬೇತೆ ಬಂದಿದ್ದಾರ.
Pirates of Caribbean.
Arabian.
ಏನಂತ ಇವ್ರದು? ಏನಂತ ಇವ್ರದು?
ಇಲ್ಲ ನೋಡಿ, ಇಲ್ಲ ನೋಡಿ, ಸ್ಮೈಲ್ ಇಲ್ಲಿ. ಫೇಸ್ ಫೇಸ್ ಒಂದು ಪ್ಲೇ.
ಫೇಸ್ ಫೇಸ್ ಒಂದು ಪ್ಲೇ, ಫೇಸ್ ಫೇಸ್ ಒಂದು ಪ್ಲೇ.
ಎಸ್, ರೆಡಿ, ಫೇಸ್ ಫೇಸ್ ಒಂದು ಪ್ಲೇ. ಟಚ್ ಮಾಡಿ ಪ್ಲೇ. ಐಬಾಲ್ ಮೂವ್ ರೆಡಿ.
ಅವು ಒಂದು.
ಇಂದೇ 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 ತೂಲೆ ಫುಡ್ದ ಫೋಟೋಗ್ರಾಫಿಗಳ ಟೆಲಿ ಬಾರ್ದೆ ತೂಲೆ.
ಸತ್ಯ, ಫುಲ್ ಬ್ಲರ್ ಹುಡುಗಿ.
ಇಂಚಿನ ಬ್ಲರ್ರ ಮಾರ.
ಮೀನು ಮೀನು ಬೇರೆ.
First time.
ತೂದಾರ ಅಂದ್ರೆ history history first time.
First time.
ಒಂದು ಟೆಲಿ ಬಾರ್ದು.
ಟೆಲಿ ಬಾರ್ದು food photography ದೆಪ್ಪನೆ.
ಓ ಆ ಜನ ಅದಂತ ಬುದಾರು.
ಪೃಥ್ವಿ.
ಪೃಥ್ವಿ.
ಅವೇರಿಯ ಪಿರಾವ್ ನಿಲ್ಕೊಂಡು.
ಜನರೇಟರ್.
ಇದೇ ಜನರೇಟರ್. ಜನರೇಟರ್.
ಲೈಟ್ ಲೈಟ್ ಒಳ್ಳೆ
ಜನರೇಟರ್ ಬಂದಬ್ಲೆ.
ನೆಟ್ ನೀಗಲ ಮುಸುಂಡು ತೋಜ್ಜಿ ಸುರುಕೆ ಬಾನ್ಪುಣಿ ಖಾಲಿ ಬ್ಲ್ಯಾಕ್ ಮಾತ್ರ. ಈ ಫೋಟೋಗ್ರಾಫ್ the
ಸರಿ, ನಾವು ಮುಚ್ಚೋಡ.
ಪಿರವು ಮೇರ್ನ ಕೈ ಚಲಕೊಂಡು.
ಆನ್ ಬಂದರ ಡ್ಯೂಟಿ.
ಅವು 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 ಆ ಜನ ಜನರೇಟರ್ಗೆ ಅವು.
Wait, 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 don't change, don't change.
ಅಂಚ ರಪ್ಪ ರಪ್ಪ ರಪ್ಪ.
ಜನರೇಟರ್ ಆನ್ ಅಂಪೇರ್ನೆ ಅವ ಜನ. ಫೈರ್. ಅವು ಇಂಚಿನ ಕೈ ಬತ್ತನ.
ಕ್ಲೋಸ್.
ಕೂಗ.
ಚಿನ್ನಪ್ಪ ಚಿನ್ನಪ್ಪ.
ಚೂರು ಲುಕ್ಕಪ್ಪ ಲುಕ್ಕಪ್ಪ.
ಲುಕಪ್ಪೆ.
ಲೊಕ್ಕಪ್ಪ, ಚಿನ್ನಪ್ಪ ಚಿನ್ನಪ್ಪ.
ಚಿನ್ನಪ್ಪೆ.
ಪಪ್ಪ ಪಪ್ಪ.
ಪಾಪ ಪಾಪ, ಅಲ್ಲೇ ಮುಲ್ಪ ಪಾಪ.
ನಲ್ಲ ಅಂಚುದುಲೆಗೆ, ನಲ್ಲ ಅಂಚುದುಲೆಗೆ, ಅಂಚೆ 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 ಅಂಚೆ.
ಹಾ.
ಯಾವ?
ಲಾಯ್ಕಸ್ ಲಾಯ್ಕಸ್. ಲಾಯ್ಕಸ್.
S S S.
ಲಾಯ್ಕಸ್ ಲಾಯ್ಕಸ್.
ಚೂರಿಂಚಿ ಅರ್ನ ಟೊಪ್ಪಿನ ತುಲ್ಲೇವೆ.
ಏ ಏ ಏರು ಮಾರ.
ಧಮಕದಾರ್ ಡೈಲಾಗ್.
ಇಂಚು ಡಮಕದಲ್ಲ ಮಾರ. ಮನೆ ಮನೆ ದಿಲ್ಲ ರೀ ಮನೆ ಅಡಿಕ್.
Okay okay.
English paper love.
ಯಾವ ಬ್ರೋ? ಅಂಚೆ ಅಂಚೆ ತುಲೆ.
ಮನೆ ಮನೆ ಕೊರ್ಲೆ, ಮನೆ ಕೊರ್ಲೆ.
ಅಂಚ ಅಲ್ಲ, ಇಂಚು ಮೋನೆ ದೂಪುನಿ ಮಾರೆ.
ಅಂಚಿಲ.
ವಾ, ಮತ್ತ ಈತ ಮತ್ತ ದೂಪ.
ಚೂರು ಇಂಚಿ ವಲ್ಲ, ಚೂರು ಇಂಚಿ ವಲ್ಲ.
ಎದುರು.
ಅಂಚೆ ಅಂಚಿಗೆ ಅವು ನೆಟ್.
ಏರಿ ದೆತ್ತೊಂದು ಪುನು.
ಸ್ಲೇಟ್ ಬತ್ತೊಂದು ಅಂಚಿ ಇಂಚು ದೂಪ.
ಲೈಟ್ ಬತ್ತು ಜಿಂದೆ.
ಲೈಟ್ ಬತ್ತುಜಿಗೆ.
ಲೈಟ್ ಬತ್ತಿಗಲ್ಲ.
ಆಣ್ ಬೇ ನಿನ್ನ ನಾಗ ಮುಗಿಂಡು ಆಯ್ತಾ.
ಅವು ಆಫ್ ಅಂತ ಬಂದತ್ತ ಅಲ್ಲ, ರಿಂಗ್ ಐನಿತ್ತೆ ಬಕ್ಕೊಡಿ ಗೊತ್ತು.
ಅಂದು ಸೀನಿತ ಎಂಕಲ್ನ ರಿಸೆಪ್ಷನ್ ಮುಗಿಂಡು. ಇತ್ತ reception shoot ಮಾತ ಮುಗೀತದ. ಎಲ್ಲಡೆ ಪ್ಯಾಕಪ್ ಆದ ಪಿದಾಡೊಂದುಲ್ಲ. ಫೈನಲಿ 4 ದಿನದ ಫಂಕ್ಷನ್ ಬಾರಿ ಗೌಜಿಡೆ ಮುಗೀತದ. ಈಗೆಲ್ಲ ಫೋಟೋಗ್ರಾಫರ್ಸ್ ಮಾತ ಮುಗಿಯ ಮಸ್ತ್ ಎಂಜಾಯ್ ಆಂಡ್. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಕಾಂಗಿ ಸಂಚಾರಿ, ಯಾರು ಬರೆದ ಕತೆಯು, ನಮ ನಿನಗಾಗಿ ಬಂದ ವ್ಯಥೆಯು. ರಡ್ಡಾಂಡ್ ನೋಡ ನೋಡ ಎಷ್ಟು ಚಂದಲ್ಲ.
ಓಕೆ, 4 ದಿನದ ಫಂಕ್ಷನ್ ಬಾರಿ ಶೋಕಡೆ ಮುಗಿಂಡು. ನಮ್ಮ ಎಡೆಡ್ ಫೋಟೋಗ್ರಾಫರ್ಸ್ ನಗ್ಲು ಉಲ್ಲೇರು, ಪೃಥ್ವಿ ಫೋಟೋಗ್ರಾಫಿ ಉಲ್ಲೇರು. ಆರಡ ಸುರು ಎಕ್ಸ್ಪೀರಿಯನ್ಸ್ ಕೇನುಗ. ಬ್ರೋ, ಎಂಚಾನಿತ್ತ ಫಂಕ್ಷನ್ ಮಾತ?
ಫಂಕ್ಷನ್ ಒಂಜಿ ಬಾರಿ ಶೋಕಡೆ ಆಂಡ್. ಬಾರಿ ಒಂಜಿ ಫೋಟೋಸ್ ಮಾತ ಎಡ್ಡೆ ತಿಕ್ಕುದುಂಡು. ನಮ್ಮ ಎಕ್ಸ್ಪೆಕ್ಟ್ ಮಂತಿನಾತ್ ತಿಕ್ಕಿಜಿ, ಬಟ್ ಓಕೆ ತಿಕ್ಕುದುಂಡು ಕೆಲವುದ.
ಓಕೆ, 4 ದಿನ ಫಂಕ್ಷನ್.
ಫಂಕ್ಷನ್, ಅರಶಿನ, ಮೆಹಂದಿ, ವೆಡ್ಡಿಂಗ್, reception.
Reception, okay.
4 ದಿನ ಮೂಲೆ ಒಂಜಿ ಇಲ್ಲಡೆ ಕುಲ್ದು ಕುಲ್ದು ಕುಲ್ದು.
ನಮ್ಮ ಇಲ್ಲದ ಫಂಕ್ಷನ್.
ಅಂಚಾದ.
ಓಕೆ, ಐದು ಬೊಕ್ಕ ನಮ್ಮ ಎನ್ ವಿ ಸರ್ ಉಲ್ಲೇರು. N V sir, N V sir ನಿಜವಾದ ಒಪೋಸಿಟ್ ಆರ್ ಆಂಡಲ ಆಂಡಲ ಎಂಗ್ಲೊಟ್ಟಿಗೆ ಉಲ್ಲೇರು. ಓಕೆ, ಎಂಚನ ಎಕ್ಸ್ಪೀರಿಯನ್ಸ್?
ಬಾರ್ ಸೂಪರ್. ವೆಡ್ಡಿಂಗ್, ಮೆಹಂದಿ, reception ಪೂರ ಎಡ್ಡೆ ತಿಕ್ಕಿದುಂಡು. ಎಂಕ್ಲ ತಿಕ್ಕಿದುಂಡು, ಪ್ರತಿ ತಿಕ್ಕಿದುಂಡು. ಬೊಕ್ಕ ಈ ಜನ ತಂತೆ ಲೈಟ್ ಪೂರ ಯೂಸ್ ಮಂತೆ.
Special credit.
ಬಾಡಿಗೆ ಉಂಟು.
ಲೈಟ್ ಪತ್ತಿನಾರು ನಮ್ಮ 200 ರೂಪಾಯಿಗೆ ಎಂದರೆ ಗಾಡಿ.
Google pay.
Google pay ಮಲ್ಪೆ. ಎಡ್ಡೆ ತಿಕ್ಕಿದುಂಡು. ಬೊಕ್ಕ ಪೂರ ಎಲ್ಲ ಒಂಜಿ ಎಡ್ಡೆ ಒಂಜಿ ಇತ್ತಿನೇಟ್ ಕ್ಲೋಸ್ ಆದ್ ಇತ್ತಿನೇಟ್. ಕೆಲವರು ತಿಕ್ಕುವೆರು, ಅಕ್ಲೆ ನಮಕ್ ಅದು ಕಂಫರ್ಟೇಬಲ್ ಉಪ್ಪುಜೆರ್. ಬಟ್ ಅಂತತ್ತು ನಮ್ಮ ಒಟ್ಟಿಗೆ ಒಂಜಿ ಅಪೋಸಿಟ್ ಇಂದ ಆಯ್ಜಿ, ನಮ್ಮ ಮನೆ ಒಟ್ಟಿಗೆ ಬತ್ತಿಲ್ಲ.
ಒಂಜೇ ಫ್ಯಾಮಿಲಿ ಲೆಕ್ಕ.
ಫೋಟೋ ಇದ್ದಾರೆ ಕಡಪುಡ್ಲೆ.
ಓಕೆ, ಇತ್ತ ಈ ಪ್ರೋಗ್ರಾಮ್ ನಮಕ್ ತಿಕ್ಕೊಡುಂದಾಂಡ ನಮಕ್ ಮಲ್ಪಡ ಮೇನ್ ಒಂಜಿ ಕಾರಣ ಏರ್ ಬಂಡ ನಮ್ಮ ಜಿತಿನ್ ಬಾಸ್ ಬಾಸ್.
ನನ್ನ ಕಸಿನ್ ಮದುವೆ ಆಕ್ಚುಲಿ. ಸೊ ಎಂಕ್ ಶೂಟ್ ಮೆಂಬರ್ ಆವೊಂದು ಇಜ್ಜಂಡೆ. ಅಂಚ ಎಂಕ್ಲ ಟೀಮ್ ಮೆಂಬರ್ ಪೂರ ಸೆಟ್ ಮಂತಿತ್ತ. ಸೊ ಎಡ್ಡೆ ವಿಜುವಲ್ ತೆಗೆದ್ರೆ ಎಣ್ಣಿದ ಔಟ್ಪುಟ್ ಇನ್ಚಾರ್ಜ್ ಬಂದು.
ಫೈನಲ್ ಔಟ್ಪುಟ್ ಬರ್ರಂಡು ಒರೇ ಒರನ ಒಂಜೊಂಜಿ ತರದ ಔಟ್ಪುಟ್ ಉಂಡು ಮಾತೇರ್ನಲ. ತೂಕ ನಮ್ಮ ಆಯ್ತು ಔಟ್ಪುಟ್ಲ ನಮಕ್ ದುಂಬುದ ದಿನಟ್ ಕೊರ್ಕ. ಅಗಲ ಮೇರ್ನ ಇನ್ಸ್ಟಾ ಪೇಜ್ ಬರೊಂದುಪ್ಪುನು, ಜಿತಿನ್ ಮಿರರ್ ಇಮೇಜ್ ಮೇರ್ನ ಇನ್ಸ್ಟಾ, ಮೇರ್ನ ಫಾಲೋ ಮಲ್ಪಲೆ. ಅಂಚನೆ ಎನ್ ವಿ ಗಾನಿಗ ಸರ್ ಉಲ್ಲೇರು, ಆರ್ನ ಅಕೌಂಟ್ ಫಾಲೋ ಮಲ್ಪಲೆ. ಅಂಚನೆ ಪೃಥ್ವಿ ಫೋಟೋಗ್ರಾಫಿ ಉಲ್ಲೇರು, ಆರ್ನಲ
ಪೃಥ್ವಿ ಫೋಟೋಗ್ರಫಿ.
ಫೋಟೋಗ್ರಾಫಿ ಆರ್ನಲ ಫಾಲೋ ಮಲ್ಪಲೆ. ಇನ್ಸ್ಟಾಗ್ರಾಮ್ ಫಾಲೋ ಮಲ್ಪಲೆ. ಅಂಚನೆ ಶರಣ್ ಮಿಟ್ಲ ಉಲ್ಲೇರು, ಐಡ್ದಕ್ಕ ಧನು ಉಲ್ಲೇರು, ಕಾರ್ತಿಕ್ ಉಲ್ಲೇರು. ಅಕ್ಲಲ ಇನ್ಸ್ಟಾ ಮಾತ ಫಾಲೋ ಮಲ್ಪಲೆ, ಮಾತೆರೆಗ್ಲ ಸಪೋರ್ಟ್ ಮಲ್ಪಲೆ.
ಫಾಲೋ ಮಾಡೋದು, ಆರ್ ಎಡ್ಡೆ ವಿಡಿಯೋಸ್ ಬಿಡೊಂದು ಪೇರು. ಸೊ ಆರೆಗ್ಲ ಸಪೋರ್ಟ್ ಮಾಡ್ಪ್ಲೆ.
ಓಕೆ, ನಮ್ಮ ಮಾತೆರೆಗ್ಲ ಮಾತೆರ್ಲ ಸಪೋರ್ಟ್ ಕೊರ್ಲಿ. ಬೊಕ್ಕ ಇನ್ನು
ಏನಿತ್ತ ಒಂದು ಅವತಾನ ಕೊಟ್ಟು.
ಇಲ್ಲಿ ಒಂಜಿ ಪೂರ ಫಂಕ್ಷನ್ ಎಡ್ಡಾಯಿನ ಲೆಕ್ಕ ನಮ್ಮ ಜಿತ್ತಿನ ಲೆಕ್ಕ ಒಂಜಿ ಅವತಾನ ಕೂಟ ಉಂಡುಗೆ ಅಂಚ ಲೇದಿರಿ. ಓಕೆ, ಅಪಗ ನನ್ನ
ಉಂಟು ನಿತ್ಯ ಅಂಚ ಎಂಕಲಿತ್ತೆ.
ಓಕೆ, ಅಪಗ ನನಲಾತ ವಿಡಿಯೋಸ್ ಎಂಗ್ಲ ಚಾನಲ್ ಇಂಚನೆ ಬರೊಂದುಪ್ಪುಂಡು. ಎಂಗ್ಲ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ಸ್ ಮಲ್ಪಲೆ. ಆತನಟ take care, bye bye.